ಇವತ್ತು ಹಾರ್ಟ್ ಅಟ್ಯಾಕ್ ನ ವಿಚಾರವಾಗಿ ಎಷ್ಟು ಗಂಭೀರವಾಗಿರ್ಬೇಕು ಅಂತಂತಂದ್ರೆ, ನಾವು ಫಿಟ್ನೆಸ್ ಆಗಿದ್ದೀವಿ, ನಾವು ಬೆಳಗ್ಗೆ ಎದ್ದು ಜಿಮ್ಗೆ ಹೋಗ್ತೀವಿ, ನಾವು ಯೋಗ ಮಾಡ್ತೀವಿ, ಆ ನಾವು ವೆಯ್ಟ್ಸ್ ಎತ್ತೀವಿ, ಕ್ರಾಸ್ ಬಿಲ್ಡಿಂಗ್ ಎಲ್ಲ ಮಾಡ್ತೀವಿ, ಕ್ರಾಸ್ ಕಂಟ್ರಿ ಹೋಗ್ತೀವಿ, ವಾಕಥಾನಲ್ಲಿ ಭಾಗಿಯಾಗ್ತೀವಿ. ಯಾವುದಕ್ಕೂ ಕೂಡ ರೀಸನ್ ಅಲ್ವೇ ಅಲ್ಲ. ನೋಡಿ, ಇವತ್ತು ಹೇಗಿದ್ರು ಅಪ್ಪು Puneeth Rajkumar ಅವರು ಮನೆಯಿಂದ ಹೊರಗಡೆ ಬರ್ತಾರೆ. ಆ ವಿಡಿಯೋ ನೋಡಿದೀವಿ ನಾವು. ಮನೆಯಿಂದ ಹೊರಗಡೆ ಬರ್ತಾರೆ, ಕಾರ್ ಕೀ ಕೇಳ್ತಾರೆ, ಕಾರ್ ಕೀ ತಗೋತಾರೆ, ಬೇಡ ಬೇಡ ನಾವೇ ಓಡಿಸ್ತೀವಿ ಅಂತ ಹೇಳ್ತಾರೆ. ಅಲ್ಲಿಂದ ಅವರೇ ಓಡಿಸ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಏನಾಯ್ತು? ಬರ್ಲೇ ಇಲ್ಲ. ಚಿರಂಜೀವಿ ಸರ್ಜಾ ನಟ ಎಷ್ಟು ಆಕ್ಟಿವ್ ಆಗಿದ್ರು, ನಗಾಡ್ಕೊಂಡು ಮದ್ವೆ ಆಗಿ ಜೀವನ ಚೆನ್ನಾಗಿತ್ತು. ಏನ್ ಕಡಿಮೆ ಇದೆ ಅವ್ರಿಗೆ? ಹೆಲ್ದಿ ಫುಡ್ ಅನ್ನ ತಿನ್ಬೋದಿತ್ತು, ಹೆಲ್ದಿ ಫುಡ್ ಅನ್ನ ತಿನ್ಕೊಂಡಿರ್ತಾ ಇದ್ರು, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾ ಬರ್ತಾ ಇದ್ರು. ಅವರು ಹೋದ್ರು. ವಿಜಯ ರಾಘವೇಂದ್ರ ಅವ್ರ ಪತ್ನಿ ಸ್ಪಂದನ ಅವರು ಅವರು ಹಾರ್ಟ್ ಅಟ್ಯಾಕ್ ನಿಂದ ಸಾವನ್ನಪ್ಪಿದ್ರು. ಇತ್ತೀಚೆಗೆ ಒಬ್ಬ ಅದ್ಭುತ ಕಲಾವಿದ, ಆತನ ಎಷ್ಟೋ ಕಾಮಿಡಿಗಳನ್ನ ನೋಡಿ ನಾವು ಮನ್ಸಿಗೆ ಬೇಜಾರಾಗಿದ್ರು ಕೂಡ ಅವರ ರಾಕೇಶ್ ಪೂಜಾರಿಯವರ ಒಂದಷ್ಟು ವಿಡಿಯೋಗಳನ್ನ ನೋಡಿ ನಗಾಡ್ತಾ ಇದ್ವಿ. ಇಂಥ ಅದ್ಭುತ ಕಲಾವಿದನಪ್ಪ ಇವರು, ರಿಯಾಲಿಟಿ ಶೋಗಳಲ್ಲೆಲ್ಲ ಎಷ್ಟು ಚೆನ್ನಾಗಿ ನಗಾಡ್ಸ್ತಾರೆ, ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದವರು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ ಕುಣಿದು ಕುಪ್ಪಳಿಸಿ ಬೆಳಗ್ಗೆ ಆಗೋಷ್ಟರಲ್ಲಿ ಅವರಿಲ್ಲ ಅಂತಂದ್ರೆ ಇವತ್ತು ಯಾರಿಗೂ ನಂಬಕ್ಕಾಗ್ಲಿಲ್ಲ. ಈಗ ಶಫಾಲಿ ಜರಿವಾಲಾ ನಟಿ, ಅವರು ಕೂಡ ಹೃದಯಘಾತದಿಂದಲೇ ಸಂಭವಿ ಸಾವು ಸಂಭವಿಸಿರಬಹುದು ಅಂತ ಹೇಳಲಾಗ್ತಿದೆ. ನೋಡ್ಬೇಕು, ವರದಿ ಬಂದ ಬಳಿಕ ಗೊತ್ತಾಗುತ್ತೆ. ಈಗ ಇವತ್ತು ಹಾರ್ಟ್ ಅಟ್ಯಾಕ್ ನ ವಿಚಾರವಾಗಿ ಎಷ್ಟು ಗಂಭೀರವಾಗಿರ್ಬೇಕು ಅಂತಂತಂದ್ರೆ, ನಾವು ಫಿಟ್ನೆಸ್ ಆಗಿದ್ದೀವಿ, ನಾವು ಬೆಳಗ್ಗೆ ಎದ್ದು ಜಿಮ್ಗೆ ಹೋಗ್ತೀವಿ, ನಾವು ಯೋಗ ಮಾಡ್ತೀವಿ, ಆ ನಾವು ವೆಯ್ಟ್ಸ್ ಎತ್ತೀವಿ, ಕ್ರಾಸ್ ಬಿಲ್ಡಿಂಗ್ ಎಲ್ಲ ಮಾಡ್ತೀವಿ, ಕ್ರಾಸ್ ಕಂಟ್ರಿ ಹೋಗ್ತೀವಿ, ವಾಕಥಾನಲ್ಲಿ ಭಾಗಿಯಾಗ್ತೀವಿ. ಯಾವುದಕ್ಕೂ ಕೂಡ ರೀಸನ್ ಅಲ್ವೇ ಅಲ್ಲ. ನೋಡಿ, ಇವತ್ತು ಹೇಗಿದ್ರು ಅಪ್ಪು Puneeth Rajkumar ಅವರು ಮನೆಯಿಂದ ಹೊರಗಡೆ ಬರ್ತಾರೆ. ಆ ವಿಡಿಯೋ ನೋಡಿದೀವಿ ನಾವು. ಮನೆಯಿಂದ ಹೊರಗಡೆ ಬರ್ತಾರೆ, ಕಾರ್ ಕೀ ಕೇಳ್ತಾರೆ, ಕಾರ್ ಕೀ ತಗೋತಾರೆ, ಬೇಡ ಬೇಡ ನಾವೇ ಓಡಿಸ್ತೀವಿ ಅಂತ ಹೇಳ್ತಾರೆ. ಅಲ್ಲಿಂದ ಅವರೇ ಓಡಿಸ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಏನಾಯ್ತು? ಬರ್ಲೇ ಇಲ್ಲ.
ಚಿರಂಜೀವಿ ಸರ್ಜಾ ನಟ ಎಷ್ಟು ಆಕ್ಟಿವ್ ಆಗಿದ್ರು, ನಗಾಡ್ಕೊಂಡು ಮದುವೆ ಆಗಿ ಜೀವನ ಚೆನ್ನಾಗಿತ್ತು. ಏನ್ ಕಡಿಮೆ ಇದೆ ಅವ್ರಿಗೆ? ಹೆಲ್ದಿ ಫುಡ್ ಅನ್ನ ತಿನ್ಬೋದಿತ್ತು, ಹೆಲ್ದಿ ಫುಡ್ ಅನ್ನ ತಿನ್ಕೊಂಡಿರ್ತಾ ಇದ್ರು, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾ ಬರ್ತಾ ಇದ್ರು. ಅವರು ಹೋದ್ರು. ವಿಜಯ ರಾಘವೇಂದ್ರ ಅವ್ರ ಪತ್ನಿ ಸ್ಪಂದನ ಅವರು ಅವರು ಹಾರ್ಟ್ ಅಟ್ಯಾಕ್ ನಿಂದ ಸಾವನ್ನಪ್ಪಿದ್ರು. ಇತ್ತೀಚೆಗೆ ಒಬ್ಬ ಅದ್ಭುತ ಕಲಾವಿದ, ಆತನ ಎಷ್ಟೋ ಕಾಮಿಡಿಗಳನ್ನ ನೋಡಿ ನಾವು ಮನಸ್ಸಿಗೆ ಬೇಜಾರಾಗಿದ್ರು ಕೂಡ ಅವರ ರಾಕೇಶ್ ಪೂಜಾರಿ ಅವರ ಒಂದಷ್ಟು ವಿಡಿಯೋಗಳನ್ನ ನೋಡಿ ನಗಾಡ್ತಾ ಇದ್ವಿ. ಎಂತ ಅದ್ಭುತ ಕಲಾವಿದನಪ್ಪ ಇವರು, ರಿಯಾಲಿಟಿ ಶೋಗಳಲ್ಲೆಲ್ಲ ಎಷ್ಟು ಚೆನ್ನಾಗಿ ನಗಾಡಿಸ್ತಾರೆ, ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದವರು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ ಕುಣಿದು ಕುಪ್ಪಳಿಸಿ ಬೆಳಗ್ಗೆ ಆಗುವಷ್ಟರಲ್ಲಿ ಅವರಿಲ್ಲ ಅಂತಂದ್ರೆ ಇವತ್ತು ಯಾರಿಗೂ ನಂಬಕ್ಕಾಗ್ಲಿಲ್ಲ. ಈಗ ಶಫಾಲಿ ಜರಿವಾಲಾ ಅವರು ನಟಿ, ಅವರು ಕೂಡ ಹೃದಯಘಾತದಿಂದಲೇ ಸಂಭವಿ ಸಾವು ಸಂಭವಿಸಿರಬಹುದು ಅಂತ ಹೇಳಲಾಗ್ತಿದೆ. ನೋಡ್ಬೇಕು, ವರದಿ ಬಂದ ಬಳಿಕ ಗೊತ್ತಾಗುತ್ತೆ. ಈಗ ಇವತ್ತು ಹಾರ್ಟ್ ಅಟ್ಯಾಕ್ ನ ವಿಚಾರವಾಗಿ ಎಷ್ಟು ಗಂಭೀರವಾಗಿರ್ಬೇಕು ಅಂತಂತಂದ್ರೆ, ನಾವು ಫಿಟ್ನೆಸ್ ಆಗಿದ್ದೀವಿ, ನಾವು ಬೆಳಗ್ಗೆ ಎದ್ದು ಜಿಮ್ಗೆ ಹೋಗ್ತೀವಿ, ನಾವು ಯೋಗ ಮಾಡ್ತೀವಿ, ಆ ನಾವು ವೆಯ್ಟ್ಸ್ ಎತ್ತೀವಿ, ಕ್ರಾಸ್ ಬಿಲ್ಡಿಂಗ್ ಎಲ್ಲ ಮಾಡ್ತೀವಿ, ಕ್ರಾಸ್ ಕಂಟ್ರಿ ಹೋಗ್ತೀವಿ, ವಾಕಥಾನಲ್ಲಿ ಭಾಗಿಯಾಗ್ತೀವಿ. ಇದು ಯಾವುದಕ್ಕೂ ಕೂಡ ರೀಸನ್ ಅಲ್ವೇ ಅಲ್ಲ. ನೋಡಿ, ಇವತ್ತು ಹೇಗಿದ್ರು ಅಪ್ಪು Puneeth Rajkumar ಅವರು ಮನೆಯಿಂದ ಹೊರಗಡೆ ಬರ್ತಾರೆ. ಆ ವಿಡಿಯೋ ನೋಡಿದೀವಿ ನಾವು. ಮನೆಯಿಂದ ಹೊರಗಡೆ ಬರ್ತಾರೆ, ಕಾರ್ ಕೀ ಕೇಳ್ತಾರೆ, ಕಾರ್ ಕೀ ತಗೋತಾರೆ, ಬೇಡ ಬೇಡ ನಾವೇ ಓಡಿಸ್ತೀವಿ ಅಂತ ಹೇಳ್ತಾರೆ. ಅಲ್ಲಿಂದ ಅವರೇ ಓಡಿಸ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಏನಾಯ್ತು? ಬರ್ಲೇ ಇಲ್ಲ. ಚಿರಂಜೀವಿ ಸರ್ಜಾ ನಟ ಎಷ್ಟು ಆಕ್ಟಿವ್ ಆಗಿದ್ರು, ನಗಾಡ್ಕೊಂಡು ಮದುವೆ ಆಗಿ ಜೀವನ ಚೆನ್ನಾಗಿತ್ತು. ಏನ್ ಕಡಿಮೆ ಇದೆ ಅವ್ರಿಗೆ? ಹೆಲ್ದಿ ಫುಡ್ ಅನ್ನ ತಿನ್ಬೋದಿತ್ತು, ಹೆಲ್ದಿ ಫುಡ್ ಅನ್ನ ತಿನ್ಕೊಂಡಿರ್ತಾ ಇದ್ರು, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾ ಬರ್ತಾ ಇದ್ರು. ಅವರು ಹೋದ್ರು. ವಿಜಯ ರಾಘವೇಂದ್ರ ಅವ್ರ ಪತ್ನಿ ಸ್ಪಂದನ ಅವರು ಅವರು ಹಾರ್ಟ್ ಅಟ್ಯಾಕ್ ನಿಂದ ಸಾವನ್ನಪ್ಪಿದ್ರು. ಇತ್ತೀಚೆಗೆ ಒಬ್ಬ ಅದ್ಭುತ ಕಲಾವಿದ, ಆತನ ಎಷ್ಟೋ ಕಾಮಿಡಿಗಳನ್ನ ನೋಡಿ ನಾವು ಮನಸ್ಸಿಗೆ ಬೇಜಾರಾಗಿದ್ರು ಕೂಡ ಅವರ ರಾಕೇಶ್ ಪೂಜಾರಿ ಅವರ ಒಂದಷ್ಟು ವಿಡಿಯೋಗಳನ್ನ ನೋಡಿ ನಗಾಡ್ತಾ ಇದ್ವಿ.
ಇಂಥ ಅದ್ಭುತ ಕಲಾವಿದನಪ್ಪ ಇವರು, ರಿಯಾಲಿಟಿ ಶೋಗಳಲ್ಲೆಲ್ಲ ಎಷ್ಟು ಚೆನ್ನಾಗಿ ನಗಾಡ್ಸ್ತಾರೆ, ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದವರು ಇವತ್ತು ಹಾರ್ಟ್ ಅಟ್ಯಾಕ್ ನ ವಿಚಾರವಾಗಿ ಎಷ್ಟು ಗಂಭೀರವಾಗಿರ್ಬೇಕು ಅಂತಂತಂದ್ರೆ, ನಾವು ಫಿಟ್ನೆಸ್ ಆಗಿದ್ದೀವಿ, ನಾವು ಬೆಳಗ್ಗೆ ಎದ್ದು ಜಿಮ್ಗೆ ಹೋಗ್ತೀವಿ, ನಾವು ಯೋಗ ಮಾಡ್ತೀವಿ, ಆ ನಾವು ವೆಯ್ಟ್ಸ್ ಎತ್ತೀವಿ, ಕ್ರಾಸ್ ಬಿಲ್ಡಿಂಗ್ ಎಲ್ಲ ಮಾಡ್ತೀವಿ, ಕ್ರಾಸ್ ಕಂಟ್ರಿ ಹೋಗ್ತೀವಿ, ವಾಕಥಾನಲ್ಲಿ ಭಾಗಿಯಾಗ್ತೀವಿ. ಇದು ಯಾವುದಕ್ಕೂ ಕೂಡ ರೀಸನ್ ಅಲ್ವೇ ಅಲ್ಲ. ನೋಡಿ, ಇವತ್ತು ಹೇಗಿದ್ರು ಅಪ್ಪು Puneeth Rajkumar ಅವರು ಮನೆಯಿಂದ ಹೊರಗಡೆ ಬರ್ತಾರೆ. ಆ ವಿಡಿಯೋ ನೋಡಿದೀವಿ ನಾವು. ಮನೆಯಿಂದ ಹೊರಗಡೆ ಬರ್ತಾರೆ, ಕಾರ್ ಕೀ ಕೇಳ್ತಾರೆ, ಕಾರ್ ಕೀ ತಗೋತಾರೆ, ಬೇಡ ಬೇಡ ನಾವೇ ಓಡಿಸ್ತೀವಿ ಅಂತ ಹೇಳ್ತಾರೆ. ಅಲ್ಲಿಂದ ಅವರೇ ಓಡಿಸ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಏನಾಯ್ತು? ಬರ್ಲೇ ಇಲ್ಲ. ಚಿರಂಜೀವಿ ಸರ್ಜಾ ನಟ ಎಷ್ಟು ಆಕ್ಟಿವ್ ಆಗಿದ್ರು, ನಗಾಡ್ಕೊಂಡು ಮದ್ವೆ ಆಗಿ ಜೀವನ ಚೆನ್ನಾಗಿತ್ತು. ಏನ್ ಕಡಿಮೆ ಇದೆ ಅವ್ರಿಗೆ? ಹೆಲ್ದಿ ಫುಡ್ ಅನ್ನ ತಿನ್ಬೋದಿತ್ತು, ಹೆಲ್ದಿ ಫುಡ್ ಅನ್ನ ತಿನ್ಕೊಂಡಿರ್ತಾ ಇದ್ರು, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾ ಬರ್ತಾ ಇದ್ರು. ಅವರು ಹೋದ್ರು. ವಿಜಯ ರಾಘವೇಂದ್ರ ಅವ್ರ ಪತ್ನಿ ಸ್ಪಂದನ ಅವರು ಅವರು ಹಾರ್ಟ್ ಅಟ್ಯಾಕ್ ನಿಂದ ಸಾವನ್ನಪ್ಪಿದ್ರು. ಇತ್ತೀಚೆಗೆ ಒಬ್ಬ ಅದ್ಭುತ ಕಲಾವಿದ, ಆತನ ಎಷ್ಟೋ ಕಾಮಿಡಿಗಳನ್ನ ನೋಡಿ ನಾವು ಮನ್ಸಿಗೆ ಬೇಜಾರಾಗಿದ್ರು ಕೂಡ ಅವರ ರಾಕೇಶ್ ಪೂಜಾರಿಯವರ ಒಂದಷ್ಟು ವಿಡಿಯೋಗಳನ್ನ ನೋಡಿ ನಗಾಡ್ತಾ ಇದ್ವಿ. ಇಂಥ ಅದ್ಭುತ ಕಲಾವಿದನಪ್ಪ ಇವರು, ರಿಯಾಲಿಟಿ ಶೋಗಳಲ್ಲೆಲ್ಲ ಎಷ್ಟು ಚೆನ್ನಾಗಿ ನಗಾಡ್ಸ್ತಾರೆ, ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದವರು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ.